ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಮನೆ ಮಗ Ragupriya nineteen eighty three ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು. ಬಂಧುಗಳೇ, ನಾವು ಒಂದು ರಕ್ಷಾಬಂಧನದ ಒಂದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ರಿಲೀಸ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಕೆಲಸ ಮಾಡಿದವರು, ಅದರಲ್ಲಿ ಪಾತ್ರಗಳು ಮಾಡಿದವರು ಕೂಡ ನಿಮಗಾಗಿ ಒಂದು ಸಂದೇಶವನ್ನು ಇಟ್ಟಿದ್ದಾರೆ. ಅದನ್ನು ಕೇಳಿ ದಯವಿಟ್ಟು ಎಲ್ಲರೂ ತಪ್ಪದೆ ಹೆಲ್ಮೆಟ್ ಬಳಸಿ ಹಾಗೂ ಸ ರಸ್ತೆ ನಿಯಮಗಳನ್ನು ಪಾಲಿಸಿ. ಎಲ್ಲರಿಗೂ ನಮಸ್ಕಾರ.
ಬಂಧುಗಳೇ, ನಾವು ಈ ವಿಡಿಯೋ ಮಾಡಕ್ ಕಾರಣ ಏನಂದ್ರೆ, ಸಾಕಷ್ಟು ನನ್ನ ಅಣ್ಣ ತಮ್ಮಂದಿರು ಹೆಲ್ಮೆಟ್ ಇಲ್ದೇನೆ ಇಂಥ ಎಷ್ಟೋ ಜನ ಅಕ್ಕ ತಂಗಿಯರು ತಮ್ಮ ತಮ್ಮ ಅಣ್ಣ ತಮ್ಮಂದಿರಿಗೆ ಕಳ್ಕೊಂಡಿರುವಂತ ಒಂದು ಉದಾಹರಣೆಗಳಿವೆ. ಹಾಗಾಗಿ ದಯವಿಟ್ಟು ಈ ಒಂದು ರಕ್ಷಾಬಂಧನದಿಂದ ನಾವು ಕಂಪಲ್ಸರಿ ನಮ್ಮ ಅಕ್ಕ ತಂಗಿಯರ ಒಂದು ದೃಷ್ಟಿಯಲ್ಲಿ ಅ- ಅವರ ಒಂದು ಅವ್ರ ಮೇಲೊಂದು ಆಣೆ ಮಾಡಿ ನಾವು ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ಓಡಾಡೋದಿಲ್ಲ ಅಂತಕ್ಕಂಥ ಒಂದು ಪ್ರಮಾಣವನ್ನು ಮಾಡಿ ಈ ದಿನದಿಂದ ನಾವು ಹೆಲ್ಮೆಟ್ ಯೂಸ್ ಮಾಡೋಣ. ಈ ಒಂದು ಕ್ಯಾರೆಕ್ಟರ್ನಲ್ಲಿ ನಮಗೆಲ್ಲ ಸಪೋರ್ಟ್ ಮಾಡಿದಂಥವ್ರು ನಮ್ಮ ಸಹೋದರಿ ಎಲಿಜಬೆತ್ ದೇಶ್ಮುಖ್ ಅಂತ, ಹಾಗೂ ನಮ್ಮ ಡಾಕ್ಟರ್ ಅವರು ಆ, ರೋಶ್ನಿ ಮಾಳ್ಗೆ ಅಂತ, ಹಾಗೂ ನನ್ನ ಸಹೋದರಿ ಆ, ಆರಾಧನಾ ಅಂತ, ಹಾಗೂ ನನ್ನ ಆತ್ಮೀಯ ಗೆಳೆಯ ಶಿವಾಜಿ ಅವರು.
ಅಣ್ಣ.